ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನ ಅನ್ನೋದು ಇತ್ತೀಚಿನ ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುವಂತಹ ಸಮಸ್ಯೆ. ಕಲುಷಿತ ಗಾಳಿ, ಪೋಷಕಾಂಶ ರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದೆ ಇರೋದು ಮಹಿಳೆಯರಲ್ಲಿ ಬಂಜೆತನಕ್ಕೆ ಕಾರಣ ಆಗಬಹುದು. ಇನ್ನು ಅನೇಕ ಬಾರಿ ಪುರುಷರಲ್ಲಿನ ಸಮಸ್ಯೆಯಿಂದಾಗಿ ದಂಪತಿ ಮಕ್ಕಳನ್ನ ಪಡೆಯೋದರಲ್ಲಿ ವಿಫಲರಾಗ್ತಾರೆ. ಧೂಮಪಾನ ಸೇರಿದಂತೆ ಅನೇಕ ಕಾರಣಗಳಿಂದ ಪುರುಷರು ಬಂಜೆತನವನ್ನ ಎದುರಿಸ್ತಾ ಇರ್ತಾರೆ. ಆದರೆ ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೆ ಆರೈಕೆಗಳಿಂದ ಈ ಸಮಸ್ಯೆಯನ್ನ ಸರಿಪಡಿಸಿಕೊಳ್ಬಹುದು. ಪ್ರಸ್ತುತ ವೈದ್ಯಕೀಯ ಜಗತ್ತಿನಲ್ಲಿ ಇಂತಹ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳಿದ್ರೂ ಇದಕ್ಕೆ ಸಂಬಂಧಿಸಿದ ಮಾಹಿತಿಯ ಕೊರತೆ ಇರುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜೆತನಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi IVF ಸೆಂಟರ್ನ doctor Anita A Manoj, infertility specialist. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲನೇದಾಗಿ ನ್ಯಾಚುರಲ್ ವೇನಲ್ಲಿ ಕನ್ಸೀವ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ I U I, I V F ಇವೆಲ್ಲವನ್ನೂ ಕೂಡ ನೀವು ಪ್ರಯೋಗ ಮಾಡ್ತೀರಾ ಕನ್ಸೀವ್ ಆಗೋದಕ್ಕೆ ಅಂತ. ಅವುಗಳೇ ಫೇಲ್ಯೂರ್ ಆಗೋದಕ್ಕೆ ಏನ್ ಕಾರಣ ಇರುತ್ತೆ ಡಾಕ್ಟರ್ ರಿಪೀಟೆಡ್ಲಿ?
ಯಾ, ಕರೆಕ್ಟ್. ಈಗ ಇತ್ತೀಚೆಗೆ ಬರೋ ಕಪಲ್ಸ್ಗೆ ಅದೇ ದೊಡ್ಡ ಸಮಸ್ಯೆ ಅಂದರೆ ಎಲ್ಲರೂ ಒಂದು ಹೈ ಹೋಪ್ಸಲ್ಲಿ ಬರ್ತಾರೆ.
ಹ್ಮ್ ಹೌದು.
ಓಕೆ, ನಾವು ಸ ಲೈಕ್ ಹಲವಾರು ಟ್ರೀಟ್ಮೆಂಟ್ಸ್ ತೊಗೊಂಡ್ಬಿಟ್ಟಿದ್ದೀವಿ, ಹೊರಗಡೆ ಆಗಲಿ ಇಲ್ಲೇ ಆಗಲಿ ಇನ್ ಹೌಸ್ ಆಗಲಿ, I U I ಆಯಿತು, ಎಲ್ಲ ಆಯಿತು, ಈಗ final hope I V F ಅಂತ ಬರ್ತಾರೆ.
ಹ್ಮ್ ಹ್ಮ್
I V F ಮೇಲೆ ನಾವು ಪದೇ ಪದೇ ಲೈಕ್ ಎಲ್ಲರೂ ನಾವು ಹೊರಗಡೆ ಆಗಲಿ ನಾವಾಗಲಿ ನಾವು ಪದೇ ಪದೇ ಹೇಳ್ತಿರ್ತೀವಿ, ಸಕ್ಸಸ್ ರೇಟ್ ಬಂದು around fifty to sixty percent maximum, provided ಮಿಕ್ಕಿದೆಲ್ಲ factors ಕರೆಕ್ಟಾಗಿರುತ್ತೆ ಅಂತ.
ಹ್ಮ್
ಬಟ್ ಆದರೆ ದಂಪತಿಗಳು ತಮ್ಮ ಮನಸ್ಸಿನಲ್ಲಿ ಅದು ಫಿಕ್ಸ್ ಮಾಡ್ಕೊಂಡಿರ್ತಾರೆ, ನಾವು ಪದೇ ಪದೇ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅಂತಿದ್ರು ಅವ್ರಿಗೆ ಅದು ಹಂಡ್ರೆಡ್ ಪರ್ಸೆಂಟ್ ಅನ್ನೋ ಥರನೇ ಏಕೋ ಆಗ್ತಾ ಇರುತ್ತೆ ಅನ್ಕೋತೀನಿ.
ಕರೆಕ್ಟ್.
ಸೊ ಫಸ್ಟ್ ಅಟೆಂಪ್ಟಲ್ಲಿ ಫೇಲ್ ಆದ್ರೇ ಅವ್ರಿಗೆ ಅದನ್ನು ತಗೊಳ್ಳೋ ಶಕ್ತಿ ಇರಲ್ಲ ನೆಗೆಟಿವ್ ರಿಸಲ್ಟ್ಸ್ನ.
ಹ್ಮ್
ಸೊ ಈ I V F fail ಆದಾಗ್ಲೂ like ಮತ್ತೆ ಮತ್ತೆ ಅಟೆಂಪ್ಟ್ಸ್ ಮಾಡ್ಬೋದು. ಅಂದರೆ ಫಸ್ಟ್ ನಾವು basic treatments, basic tests, investigations ಮಾಡಿಬಿಟ್ಟು ರೊಟೀನ್ ಪ್ರೋಟೋಕಾಲ್ಸಲ್ಲಿ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ತೀವಿ.
ಹ್ಮ್
ಅದರಲ್ಲಿ ಫೇಲ್ ಆಯಿತು ಅಂದರೆ ಮತ್ತೆ ಮುಂದಕ್ಕೆ ಹೋಗಬೇಕು, ಅಂದರೆ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ಸ್ ನೋಡಬೇಕು, ಅಡ್ವಾನ್ಸ್ ಟೆಸ್ಟ್ ಮಾಡಿಕೊಂಡು ಫಸ್ಟು ಫೇಲ್ಯೂರು ಏನಕ್ಕಾಯಿತು, ಎಲ್ಲಿ ಪ್ರಾಬ್ಲಮ್ ಆಯಿತು ಅಂತ ಅನಲೈಸ್ ಮಾಡಿಕೊಂಡು ವಿತ್ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಆಮೇಲೆ ನೆಕ್ಸ್ಟ್ ಅಟೆಂಪ್ಟ್ಸ್ ಮಾಡೋಕ್ಕೆ ಹೋಗ್ತೀವಿ.
ಕರೆಕ್ಟ್.
ಆ ತಾಳ್ಮೆ ದಂಪತಿಗಳಿಗಿರಬೇಕು. ಅವಾಗ ಫಸ್ಟ್ ಅಟೆಂಪ್ಟಲ್ಲಿ fifty to sixty success rate ಅಂದಾಗ Forty to fifty percent failure rate ಇರುತ್ತೆ ಅಂತ ತಾನೇ ಅರ್ಥ.
ಹ್ಮ್ ಹ್ಮ್ ಹೌದು.
ಅದಕ್ಕೆ ಹಲವಾರು ಕಾರಣಗಳಿವೆ, ಅದು ನಾವು ಎಕ್ಸ್ಪ್ಲೈನ್ ಮಾಡಿಕೊಂಡು ಅನಲೈಸ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು.
Yes doctor, as a doctor ಎಷ್ಟು ಕಾಮನ್ ಆಗಿ ಇದು ನೋಡ ಸಿಗ್ತಾ ಇದೆ ನಿಮ್ಗೆ ಇತ್ತೀಚಿನ ದಿನಗಳಲ್ಲಿ ಅಂತ?
ಅದೇ ನಾನು ಈಗ ಹೇಳ್ದಂಗೆ Chaitra, fifty to sixty percent success rate ಅಂದರೆ forty to fifty percent failure rate ಅದು ಫಸ್ಟ್ ಅಟೆಂಪ್ಟಲ್ಲಿ ಮಾತ್ರ. ಸೊ ನೆಕ್ಸ್ಟ್ ಅಟೆಂಪ್ಟ್ಸ್ ಮಾಡಿದಾಗ ಆ ಈ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟಲ್ಲಿ ಫಿಫ್ಟಿ ಪರ್ಸೆಂಟ್ ಕನ್ಸೀವ್ ಆಗ್ತಾರೆ, ಮತ್ತೆ ಅಟೆಂಪ್ಟ್ಸಲ್ಲಿ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಕನ್ಸೀವ್ ಆಗ್ತಾರೆ. ಸೊ ಹಲವಾರು ಅಟೆಂಪ್ಟ್ಸ್ ಮಾಡಿನೂ ಕನ್ಸೀವ್ ಆಗದೆ ಇರೋರು maximum eight to twelve percent ಇರ್ಬೋದು ಅಷ್ಟೇ. ಸೊ ರಿಕರೆಂಟ್ ಇಂಪ್ಲಾಂಟೇಷನ್ ಫೇಲ್ಯೂರ್ ಅಂದ್ರೇ ಲೈಕ್ ಮೂರರಿಂದ ನಾಲ್ಕು ಸತಿ I V F cycles ಮಾಡಿಸ್ಕೊಂಡು with best quality embryos provided, ಅದು ಬೆಸ್ಟ್ ಕ್ವಾಲಿಟಿ ಎಂಬ್ರಿಯೋಸ್ ಮಾಡಿಸ್ಕೊಂಡು ಸಕ್ಸಸ್ ಆಗಿಲ್ಲ, ನೆಗೆಟಿವ್ ರಿಸಲ್ಟೇ ಫೇಸ್ ಮಾಡಿ ಬರ್ತಿದೆ, ಇಲ್ಲ more than good ten good quality embryos ಹಾಕಿಸ್ಕೊಂಡು ಹಲವಾರು ಸೈಕಲ್ಸಲ್ಲಿ ನೆಗೆಟಿವ್ ಬರ್ತಿದೆ ಅಂದರೆ ಆವಾಗಲೇ ಅದು ರಿಕರೆಂಟ್ ಇಂಪ್ಲಾಂಟೇಷನ್ ಫೇಲ್ಯೂರ್ ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಅಟೆಂಪ್ಟಲ್ಲೇ ಫೇಲ್ ಆಯಿತು ಅಂತ ಡಿಪ್ರೆಷನ್ಗೆ ಹೋಗೋದು, ನಮಗಿನ್ನ ಎಲ್ಲ ದಾರಿಗಳು ಮುಚ್ಕೊಂಡ್ಬಿಟ್ಟಿದೆ ಅಂತ ಬೇಜಾರು ಮಾಡ್ಕೊಳ್ಳೋದು, ಇನ್ನು ನಮ್ಗೆ ಯಾವ ಟ್ರೀಟ್ಮೆಂಟು ಬೇಡ ಅನ್ನೋದು, ಡಾಕ್ಟರ್ಸನ್ನು ಚೇಂಜ್ ಮಾಡೋದು, ಹಾಸ್ಪಿಟಲ್ಸ್ನ ಚೇಂಜ್ ಮಾಡೋದು, ಈ ಥರ ಮಾಡಬಾರ್ದು, ಮುಂದಕ್ಕೆ ಹೋಗ್ತಾ ಇರಬೇಕು.
ಹೌದು. ಹ್ಮ್ ಹ್ಮ್ ಈ ಗರ್ಭಗುಡಿಯ ಟ್ರ್ಯಾಕ್ ರೆಕಾರ್ಡ್ ಅನ್ನ ನಾವು ನೋಡಿದ್ರೆ ಆ ರೀತಿ ಫೇಲ್ಯೂರ್ಗಳು ತುಂಬಾ ಕಡಿಮೆ ಅಂತ. ಆಮೇಲೆ ಕಾಲರ್ಸ್ ಕೂಡ ಅದನ್ನ ಹೇಳ್ತಾ ಇರ್ತಾರೆ, ಫಸ್ಟ್ ಅಟೆಂಪ್ಟ್ ಅಲ್ಲಿ ನಮಗೆ ಆಯ್ತು ಅಂತ. ಸೊ ಅದ್ ಆಗಿಯೂ ಕೂಡ ಫೇಲ್ಯೂರ್ಸ್ಗಳನ್ನ ನೋಡಿರ್ತಾರಲ್ಲ, ಇವುಗಳಿಗೆ ಏನೇನು ಕಾರಣಗಳಿರುತ್ತೆ ಸಾಮಾನ್ಯವಾಗಿ ಪುರುಷ ಹಾಗೆ ಮಹಿಳೆಯರಲ್ಲಿ?
ನಾರ್ಮಲ್ ಆಗಿ I V F ಅಂದಾಗ ನಮಗೆ ಫೋರ್ ಫ್ಯಾಕ್ಟರ್ಸ್ ಮೈಂಡಿಗೆ ಬರಬೇಕು.
ಹ್ಮ್
ಏನದು? ಒಂದು ಎಗ್ ಕ್ವಾಲಿಟಿ, ಸ್ಪರ್ಮ್ ಕ್ವಾಲಿಟಿ, ಮತ್ತು uterine factors, endometrial lining quality, ಮತ್ತು ಜನರಲ್ ಕಾಸಸ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಎಗ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಅದು ಮಹಿಳೆಯರಲ್ಲಿ ಸಮಸ್ಯೆಗಳು, ಅವ್ರದ್ದು ಒಬಿಸಿಟಿ ಇರ್ಬೋದು, P C O D issues ಇರ್ಬೋದು, ಪೂರ್ ಓವೇರಿಯನ್ ರಿಸರ್ವ್ ಅಂದರೆ ಅಂಡಾಣು ಶಕ್ತಿ ಕೊರತೆ ಇರೋರು, ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಇರೋರು, F S H L H ಅಂತ ನೋಡ್ತೀವಿ, ಅವೆಲ್ಲ ಹೈ ಇರೋರಿಗೆ ಕ್ವಾಲಿಟಿ ಕಾಂಪ್ರಮೈಸ್ ಆಗಿರುತ್ತೆ, ಮೇಯ್ನ್ ಏಜ್ ಫ್ಯಾಕ್ಟರ್ ಇರುತ್ತೆ, ಇಲ್ಲ ಜೆನೆಟಿಕ್ ಇಶ್ಯೂಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಇದರಿಂದ ಎಗ್ ಕ್ವಾಲಿಟಿ ಕಾಂಪ್ರಮೈಸ್ ಆಗಿರುತ್ತೆ. ಇಲ್ಲ ಸ್ಪರ್ಮ್ ಕ್ವಾಲಿಟಿ ಕಾಂಪ್ರಮೈಸ್ ಆಗಿರೋದಂದರೆ ಮೆನ್ನಲ್ಲಿ ಮೇಲ್ ಫ್ಯಾಕ್ಟರ್ ಅಬ್ನಾರ್ಮ್ಯಾಲಿಟೀಸಿಂದ ಮೊಟಿಲಿಟಿ ಇಶ್ಯೂಸ್ ಇರ್ಬೋದು, ಇಲ್ಲ D N A fragmentation index ಅಂತ ಹೇಳ್ತೀವಿ, ಅಂದರೆ ಅವರ ಅಭ್ಯಾಸಗಳಿಂದ, ದುರಭ್ಯಾಸಗಳಿಂದ, ಸ್ಮೋಕಿಂಗ್, ಆಲ್ಕೋಹಾಲ್, ಇಲ್ಲ ಬೇರೆ ಏನಾದರೂ ಡ್ರಗ್ಸು ಈ ಕನ್ಸಂಪ್ಷನ್, ಇಲ್ಲ ಸ್ಟ್ರೆಸ್ಸು, ಲೈಫ್ ಸ್ಟೈಲ್ ಚೇಂಜಸ್ಸಿಂದ ಕೂಡ ಅದು ಸ್ಪರ್ಮ್ ಸೆಮೆನ್ ಪ್ಯಾರಾಮೀಟರ್ಸ್ ಮೇಲೆ ಬೀಳ್ಬೋದು ಆ ಪ್ರಾಬ್ಲಮ್ಸಿಂದ.
ಹ್ಮ್
ಸೊ ಎಗ್ ಸ್ಪರ್ಮ್ ನಾವು ಎನಿವೇ ಟೆಕ್ನಾಲಜಿ ಯೂಸ್ ಮಾಡಿ ಎಂಬ್ರಿಯೋಸ್ ಮಾಡಿದ್ರು ಆ ಎಂಬ್ರಿಯೋಸ್ ಎಲ್ಲ ಚೆನ್ನಾಗಿದೆ, ಎಗ್ ಕ್ವಾಲಿಟಿ ಚೆನ್ನಾಗಿದೆ, ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿದೆ, ಯಾರಿಗೂ ಏನೂ ಸಮಸ್ಯೆ ಇಲ್ಲ, but still embryo quality compromised ಆಗಿದೆ ಅಂದರೆ ರೀಸನ್ಸ್ ಬಂದು ಡ್ಯೂರಿಂಗ್ ಫರ್ಟಿಲೈಸೇಷನ್ ಪ್ರಾಸೆಸ್ ಮ್ಯೂಟೇಷನ್ಸ್ ಆಗ್ಬೋದು.
ಹ್ಮ್ ಹ್ಮ್
ಇವಾಗ ನಾನು ಎಕ್ಸಾಕ್ಟ್ಲಿ ನಮ್ಮ ತಂದೆ ಥರನೋ ನಮ್ಮ ತಾಯಿ ಥರನೋ ಕಾಣ್ತಾ ಇಲ್ಲ ತಾನೆ, I look different, the reason is mutations.
correct.
So ಅದೇ ಥರ ಫರ್ಟಿಲೈಸೇಷನ್ ಆದಾಗ ಆ ಭ್ರೂಣನೂ it's like One day or three days ಮಗು ಥರ ಅದು.
ಹ್ಮ್
ಅದರಲ್ಲಿ ಮ್ಯೂಟೇಷನ್ಸು ಚೇಂಜಸ್ ಇರುತ್ತೆ. ಅದರಿಂದ ಸ್ಪಾಂಟೇನಿಯಸ್ ಆಗಿ ಅದರಲ್ಲಿ ಇಂಪ್ಲಾಂಟೇಷನ್ ರೇಟ್ಸ್ ಕೊರಿ ಕೊರೆ ಆಗ್ಬೋದು ಜೆನೆಟಿಕ್ ಇಶ್ಯೂಸಿಂದ ಇದು. ಮತ್ತು ಯೂಟ್ರೈನ್ ಫ್ಯಾಕ್ಟರ್ಸ್ ಅಂದರೆ ಗರ್ಭಕೋಶದ ಉಳ್ಪದರ lining, that should be proper. ಅದು ಒಂದು pattern, triple line pattern, blood supply ಇದೆಲ್ಲ ನೋಡ್ತೀವಿ. ಅದರಲ್ಲಿ ಏನಾದರೂ ಸಮಸ್ಯೆ ಇತ್ತು, ಆ ಟ್ರಿಪಲ್ ಲೈನ್ ಪ್ಯಾಟರ್ನ್ ಬರೋದಕ್ಕೆ ಬೇರೆ ಹಲವಾರು ಸಮಸ್ಯೆಗಳಿತ್ತು ಅಂದಾಗ, ಮತ್ತು ಜನರಲ್ ಕಾಸಸ್ ಅಂದರೆ ಮೇಲ್ ಆಗಿರ್ಬೋದು, ಫಿಮೇಲ್ ಆಗಿರ್ಬೋದು, ಒಬಿಸಿಟಿ, ವೆಯ್ಟ್ ಗೇನ್, ಇಲ್ಲ chronic illnesses, sugar, B P, thyroid issues, ಈ ಥರ ಈ ಪ್ರಾಬ್ಲಮ್ಸಿಂದನೂ ಇಂಪ್ಲಾಂಟೇಷನ್ ಫೇಲ್ಯೂರ್ಸ್ ಆಗ್ತಾ ಇರುತ್ತೆ ಅವ್ರಿಗೆ.
ಹ್ಮ್ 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 ಹೇಗೆ ಡಯಾಗ್ನೋಸ್ ಆಗುತ್ತೆ ಡಾಕ್ಟರ್? ಏನೇನು ಚೆಕಪ್ಗಳನ್ನ ಮಾಡಬೇಕಾಗುತ್ತೆ ಇವರಿಗೆ I V F failure ಆಗುತ್ತೆ ಅನ್ನುವಂಥದ್ದಕ್ಕೆ?
ಹ್ಞೂ ನಾರ್ಮಲಾಗಿ ಫಸ್ಟ್ ಅಟೆಂಪ್ಟ್ ಫೇಲ್ ಆಯಿತು, ಅವ್ರ ಹತ್ರ ಇನ್ನೂ ಭ್ರೂಣಗಳು ಚೆನ್ನಾಗಿದೆ ಅಂದಮೇಲೆ we will analyse ಕೂತ್ಕೊಂಡು ಎಲ್ಲರೂ ಅನಲೈಸ್ ಮಾಡಿಕೊಂಡು ಎಲ್ಲಿ ಪ್ರಾಬ್ಲಮ್ ಇರ್ಬೋದು, ಲೈನಿಂಗ್ ಇಶ್ಯೂಸಾ ಅಂದರೆ ಯೂಟ್ರೈನ್ ಫ್ಯಾಕ್ಟರ್ಸಾ, ಇಲ್ಲ ಎಂಬ್ರಿಯೋ ಇಶ್ಯೂಸಾ, ಇಲ್ಲ ಟೆಕ್ನಿಕಲ್ ಇಶ್ಯೂಸಾ ಅಂದರೆ ಟ್ರಾನ್ಸ್ಫರ್ ಟೈಮಲ್ಲಿ ಏನಾದರೂ ಡಿಫಿಕಲ್ಟೀಸ್ ಆಯಿತಾ, ಇಲ್ಲ ಜನರಲ್ ಇಶ್ಯೂಸಾ ಅಂದರೆ ಅವರು ಕರೆಕ್ಟಾಗಿ ಎಲ್ಲಾನು ಮೆಡಿಸಿನ್ಸು ಇವು ಕರೆಕ್ಟಾಗಿ ಫಾಲೋ ಮಾಡಿದ್ರ, ಇದೆಲ್ಲನೂ we will analyse.
ಹ್ಮ್ ಹ್ಮ್ ಹ್ಮ್
ಆ ಥರ ಏನಾದರೂ ನಮಗೆ ಕಂಡು ಬಂದರೆ, ಆಬ್ವಿಯಸ್ ಆಗಿ ರೀಸನ್ಸ್ ಕಂಡು ಬಂದಾಗ ನೆಕ್ಸ್ಟ್ ಅಡ್ವಾನ್ಸ್ಡ್ ಟೆಸ್ಟ್ಗಳು ಮಾಡ್ಕೊಂಡು ಹೋಗ್ತೀವಿ ಒಂದೊಂದನ್ನು ಅನಲೈಸ್ ಮಾಡೋದಕ್ಕೆ. ಅಂದರೆ ಭ್ರೂಣ ಚೆಕಪ್ ಮಾಡೋದಕ್ಕೆ ಬೇಕಿದ್ರೆ we can go for pre genetic testing, lining checkup ಮಾಡೋದಕ್ಕೆ we can go for E R A, M EMMA, Alice ಅಂತ ಹಲವಾರು ಟೆಸ್ಟ್ಗಳಿದೆ, ಅವು ಮಾಡ್ಕೋಬೋದು.
hmm hmm ಹ್ಮ್ ಹ್ಮ್ ಹ್ಮ್
ಮತ್ತು ಮೇಲ್ ಫ್ಯಾಕ್ಟರ್ ಅನಾಲಿಸಿಸ್ ನಾನು ಹೇಳಿದ್ನಲ್ಲ, ಡಿ ಎಫ್ ಐ ಇದೆಲ್ಲ ಮಾಡ್ಕೊಳ್ಳೋದು, ಇವೆಲ್ಲ ನೋಡಿಕೊಂಡು ಆ್ಯಂಡ್ ಅವ್ರ ಜನರಲ್ ಫ್ಯಾಕ್ಟರ್ಸ್ ಕೂಡ, ಅವ್ರ ಹೆಲ್ತ್ ಜನರಲ್ ಹೆಲ್ತ್ ಮೇಲೂ ಕಾನ್ಸಂಟ್ರೇಟ್ ಮಾಡಿ, ವೆಯ್ಟು, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಇವೆಲ್ಲನೂ ಅಡ್ರೆಸ್ ಮಾಡಿದಾಗ, ಅಡ್ವಾನ್ಸ್ ಟೆಸ್ಟಿಂಗ್ ಹೋದಾಗ they will definitely achieve success in the next attempts.
Yes doctor, ಇಲ್ಲಿ ಜೆನೆಟಿಕಲಿ ಏನಾದರೂ ಸಮಸ್ಯೆಗಳಿದ್ದಾಗ ಅದನ್ನು ಕೂಡ ಐಡೆಂಟಿಫೈ ಮಾಡುವಂಥ ಕೆಲಸ ಆಗುತ್ತೆ ಡಾಕ್ಟರ್?
Yes, ಅದೇ ರಿಕರೆಂಟ್ ಇಂಪ್ಲಾಂಟೇಷನ್ ಫೇಲ್ಯೂರಲ್ಲಿ will analyse main ಆಗಿ ದಂಪತಿಗಳು ಅಂದರೆ ವೈಫ್ಗೆ ಹಸ್ಬೆಂಡ್ಗೆ ಕೆಲವು ಬ್ಲಡ್ ಟೆಸ್ಟ್ಗಳು ಕೊಡ್ತೀವಿ.
ಹ್ಮ್
ಅದರಲ್ಲಿ ಜೆನೆಟಿಕ್ ಆ್ಯಂಡ್ ಬಯೋಕೆಮಿಕಲ್ ಅನಾಲಿಸಿಸ್ ಅಂತ ಇರುತ್ತೆ ವೈಫ್ಗೆ, ಪ್ಲಸ್ ಮೆನ್ನು ಆ್ಯಂಡ್ ವೈಫ್ ಇಬ್ರಿಗೂ ಸೇರಿ ಕ್ಯಾರಿಯೋಟೈಪಿಂಗ್ ಆ ಜೆನೆಟಿಕ್ ಅನಾಲಿಸಿಸ್ ಆಗುತ್ತೆ.
ಹ್ಮ್
And genetic analysis of the sperm also, like D F I told you, genetic analysis of the uterus, that is endometrium, that is E R A, endometrial receptive assay, where we do the analysis of genes in the endometrial lining.
hmm hmm
ಅದರಲ್ಲಿ ಗೊತ್ತಾಗುತ್ತೆ ನಮಗೆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಹಾಕಿದ್ರೆ, ಇಷ್ಟು ಅವರ್ಸಲ್ಲಿ ಎಂಬ್ರಿಯೋನ ನೀವು ಭ್ರೂಣ ಹಾಕಿದ್ರೆ ಕಚ್ಕೊಂಡು ಬೆಳೆಯೋ ಸಾಧ್ಯತೆ ಜಾಸ್ತಿ, ಸಾಧ್ಯತೆ ಜಾಸ್ತಿ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಜಾಸ್ತಿ ಅಂತ ಒಂದು ರಿಪೋರ್ಟ್ ಬರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ತಕ್ಕಂಗೆ ನೆಕ್ಸ್ಟ್ ಸೈಕಲ್ ಪ್ರಿಪೇರ್ ಮಾಡಿ ಹಾಕ್ತೀವಿ ಅದೇ. ಸೊ ಆ್ಯಂಡ್ ಭ್ರೂಣನ ಟೆಸ್ಟ್ ಮಾಡೋದು, ಪ್ರೀ ಜೆನೆಟಿಕ್ ಅನಾಲಿಸಿಸ್, ಅದು ಯುಪ್ಲಾಯ್ಡಾ ಇಲ್ಲ ಬೇರೆ ಏನಾದರೂ ಮ್ಯೂಟೇಷನ್ಸ್ ಆಗಿದೆಯಾ, ಎಂಬ್ರಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನೋಡಿಕೊಂಡು we can proceed further.
ಹ್ಮ್ ಅದು ಎಷ್ಟು ಗ್ಯಾಪ್ ಕೊಡಬೇಕು ಡಾಕ್ಟರ್? ಇವಾಗ ಒಂದು I V F fail ಆಯಿತು ಅಂತ ಹೇಳಿದ್ರೆ ಆ ದಂಪತಿಗೆ ಎಷ್ಟು ಗ್ಯಾಪ್ ಬೇಕಾಗುತ್ತೆ ಅಂತ ಇನ್ನೊಂದು ಎಂಬ್ರಿಯೋ ಟ್ರಾನ್ಸ್ಫರ್ಗೆ?
ಆ್ಯಕ್ಚುಲಿ ಆ ಥರ ಗ್ಯಾಪ್ ಏನು ಬೇಕಾಗಿಲ್ಲ, next cycle only they can try.
But still we want to give a break for them because ಫಿಸಿಕಲ್ಗಿಂತ that emotional settlement is more important. Yes, negative ತೊಗೊಂಡಿರ್ತಾರೆ, ಆ ಡಿಪ್ರೆಷನ್ ಫೇಸ್ ಇರುತ್ತೆ. ಇಮಿಡಿಯೇಟ್ಲಿ ಅನದರ್ ಸೈಕಲ್ ಅಂದರೆ that will have an effect. ಅವ್ರ ಹಾರ್ಮೋನ್ಸು ಇದೆಲ್ಲನೂ it shows on their, ಮತ್ತೆ ಅದೇ things we have to face. ಅದಕ್ಕಿಂತ at least minimum one month break ಕೊಟ್ಟು, then if we proceed, ಆ ಒನ್ ಮಂತಲ್ಲಿ if we do the further evaluation, it will be much better.
Okay doctor, ಇಲ್ಲಿ ಏಜ್ ಬಗ್ಗೆ ಏನು ಹೇಳ್ತೀರಾ? ಏಜ್ ಕೂಡ ಒಂದು ಮೇಜರ್ ರೋಲ್ ಪ್ಲೇ ಮಾಡುತ್ತಾ ಹೇಗೆ?
ಏಜ್ ಕೂಡ ಅಲ್ಲ ಚಿತ್ರ, age main. It play fifty percent is played by the age only. ಈಗ ಸೇಮ್ ಎಂಥಾನೇ ಎಂಬ್ರಿಯೋ ಇರಲಿ, ಅದು ಡೇ ತ್ರೀ ಆಗಿರಲಿ, ಡೇ ಫೈವ್ ಆಗಿರಲಿ, ಒಂದು ಯಂಗ್ ಪ ಒಂದು ಯಂಗ್ ಫಿಮೇಲ್ಗೆ ನಾವು ಅದು ಹಾಕಿದಾಗ ಅದು ಕಚ್ಕೊಂಡು ಬೆಳೆಯುತ್ತೆ, ಅವ್ರಿಗೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. This fifty to sixty percent success rate is general. ಅದೊಬ್ಬರಿಗೆ seventy to eighty ಇರ್ಬೋದು, ಒಬ್ಬರಿಗೆ ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ಇರ್ಬೋದು. It depends upon their age only mainly, followed by embryos and other factors. So definitely age plays an important role. ಅದಕ್ಕೇ ನಾವು ಹೇಳೋದು ಪದೇ ಪದೇ, ನಾವು ಎವ್ರಿ ಪ್ಲ್ಯಾಟ್ಫಾರ್ಮ್ ನಮ್ಗೆ ಸಿಕ್ಕಿರೋ ಚಾನ್ಸ್ ನಾವು ಹೇಳೋದೇನೆಂದರೆ, if you are planning to postpone the pregnancy, ಎರಡು ಟೆಸ್ಟ್ ಮೇಯ್ನಾಗಿ ಮಾಡಿಸಿ. ಒಂದು, a female let her do one A M H and a men can do a semen analysis. ಮನೇಲಿ ಕುತ್ಕೊಂಡೇ ಮಾಡ್ಬೋದು. ಅದರಲ್ಲಿ ಏನೇ ಅಬ್ನಾರ್ಮಾಲಿಟೀಸ್ ಇದ್ರೂ immediately we can approach the fertility specialist. ಅದನ್ನು ಬಿಟ್ಬಿಟ್ಟು ನನಗೆ ಟ್ವೆಂಟಿ ಫೋರ್, ನಿನ್ನೆ ಒಂದು ಕಪಲ್ ಬಂದಿದ್ದಾರೆ. I give you an example. Just twenty four years she is, he is also same age, maybe another two years extra. Both are well educated. ಅವರು but they married since three years. They plan to have pregnancy later. So young ತಾನೇ, ಟ್ವೆಂಟಿ ಫೋರ್ ಇಯರ್ಸ್ ತಾನೇ ಅಂದ್ಬಿಟ್ಟು, then when they thought of pregnancy, just ಒಂದು ಎ ಎಮ್ ಎಚ್ ಮಾಡಿಸಿದ್ದಾರೆ. It is point two.
Oh my God.
When she came, like she was in tears already, ಹೊರಗಡೆ ಎಲ್ಲಾನು ಆಗೋಗ್ಬಿಟ್ಟಿದೆ. ಬಂದಾಗ when I saw, there are no follicles only, ಪೂಲೇ ಇಲ್ಲ, ಎಗ್ ರಿಸರ್ವೇ ಇಲ್ಲ. So what we can do? ಅದೇನೇ when they thought, when they got married, when they decided to postpone the pregnancy, then only ಅವಾಗಲೇ ಮಾಡಿಸಿದ್ರೆ ಮೇ ಬಿ ಅವಾಗ ಒಂದು ಪಾಯಿಂಟ್ ಸೆವೆನ್ ಪಾಯಿಂಟ್ ಏಯ್ಟ್ ಇದ್ದಿರ್ಬೋದು. They could have just hurried up. So that is what we keep telling. If you are planning, well and good, you plan your family, no issues. But only thing is just ಒಂದು ಎ ಎಮ್ ಎಚ್, ಒಂದು ಸೆಮೆನ್ ಅನಾಲಿಸಿಸ್ ಮಾಡಿಸ್ಕೊಳ್ಳಿ.
ಡಾಕ್ಟರ್, ಒಬ್ರು ಕಾಲರ್ ಇದ್ರೆ ಮಾತನಾಡಿಸ್ತೀನಿ. ಸರಿತಾ ಅಂತ ಬೆಂಗಳೂರಿಂದ ಕರೆ ಮಾಡಿದರೆ, ಆಲ್ರೆಡಿ GarbhaGudi ivf ಸೆಂಟರ್ಗೆ ಹೋಗಿ ಬಂದಿರೋರು. ನಮಸ್ತೆ ಸರಿತಾ ಅವರೇ.
Hi ma'am.
ಸ್ವಲ್ಪ ಜೋರಾಗಿ ಮಾತನಾಡಿ, ಧ್ವನಿ ಕೇಳಿಸ್ತಾ ಇಲ್ಲ. ನೀವು ಯಾವಾಗ GarbhaGudi ivf ಸೆಂಟರ್ಗೆ ಹೋಗಿರೋದು, ಏನಾಗಿದೆ ರಿಸಲ್ಟ್ ಹಂಚ್ಕೋಬಹುದಾ?
Yeah, sure ma'am. Actually ನನ್ನ ಮದುವೆಯಾಗಿ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿದೆ.
ಫೈವ್ ಇಯರ್ಸ್ ಆಗಿದೆ, ಐದು ವರ್ಷ ಆಗಿದೆಯಾ?
ಹೌದು. ಫೈವ್ ಇಯರ್ಸ್ ಅಲ್ಲಿ ಆಲ್ರೆಡಿ ನಾನು ಫೈವ್ ಬೇಬೀಸ್ ನ ನ್ಯಾಚುರಲಿ ಪ್ರೆಗ್ನೆನ್ಸಿ ಆಗಿ ಲಾಸ್ ಆಗಿದೆ ನನಗೆ.
ಓಕೆ ಓಕೆ
ರೀಕರೆಂಟ್ ಅಬಾರ್ಷನ್ ಆಗಿ ಲಾಸ್ ಆಗಿದೆ. So then we try to go for some other clinic to have it checkup. So ಅದೇನಾಗಿದೆ, ಅಲ್ಲಿ ಬಂದು ನಮಗೆ ಸ್ಯಾಟಿಸ್ಫೈ ಆಗಿಲ್ಲ, ಬೇರೆ ಕಡೆ ಹೋಗಿದ್ವಿ. ಬಟ್ I V F ಸೆಂಟರ್ಗೆ ಹೋಗಿ ಸ್ಯಾಟಿಸ್ಫೈ ಆಗಿಲ್ಲ ನಮ್ಗೆ ಆಕ್ಚುಲಿ. ಸೊ then finally ನಾವು ಅನಿತಾ ಮ್ಯಾಮ್ ಹತ್ರ ಬಂದ್ವಿ.
Anita ma'am really very greatest human being I can say overall.
Yes.
ತುಂಬಾ ಚೆನ್ನಾಗಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ನಾನು ಎಷ್ಟು ಫ್ರಸ್ಟ್ರೇಷನ್ ಹೋಗಿದ್ದೆ ಅಂತ ಹೇಳಿದ್ರೆ, ಮಗು ಕಳ್ಕೊಂಡು ಟೂ ಮಂತ್ಸ್ ಒನ್ಸ್ ಕನ್ಸೀವ್ ಆಗೋದು, ಆ, ಒಂದು ಫೈವ್ ಮಂತ್ಸ್ವರೆಗೂ ನನಗೆ ಕನ್ಸೀವ್ ಕಂಟಿನ್ಯೂ ಆಗಿ ಅದು ಫೋರ್ಸಬ್ಲಿ ಕಿಲ್ ಮಾಡಿ ಅದನ್ನ ನಾರ್ಮಲ್ ಡೆಲಿವರಿ ಮಾಡಿದ್ರು.
ಹ್ಮ್ ಹ್ಮ್
ಅದರಿಂದ ಜಾಸ್ತಿ ನನ್ನ ಫ್ರಸ್ಟ್ರೇಷನ್ ತಗೊಂಡು ನನಗೆ ಮಗು ಅಂದ್ರೇನೆ ಭಯ ಶುರುವಾಗೋಗಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ನನ್ನ ಅನಿತಾ ಮ್ಯಾಮ್ನ ಮೀಟ್ ಮಾಡಿದಾಗ ಅವ್ರು ರಿಯಲಿ ತುಂಬಾ ಕೂಲಾಗಿ ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು.
ಕರೆಕ್ಟ್ ಕರೆಕ್ಟ್ ಹ್ಮ್ ಹ್ಮ್
ಇಲ್ಲ, ಇಷ್ಟಕ್ಕೆ ಲೈಫ್ ಮುಗೀತು ಅಂತ ಅನ್ಕೋಬಾರ್ದು, just you have great future, you have age, ಯಾಕೆ ಇಷ್ಟು ತಲೆ ಕೆಡ್ಸ್ಕೊಳ್ತಾ ಇರೋದು, ನಥಿಂಗ್ ಟು ವರಿ, ನಾನು ಟೇಕ್ ಕೇರ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಈವನ್ ನನಗೆ ಆಕ್ಚುಲಿ ಮೆಂಟಲಿ ಸ್ಟ್ರೆಸ್ ಆಗ್ಬಿಟ್ಟು ಟೂ ತ್ರೀ ಮಂತ್ಸ್ ನಾನು ಬರ್ಲಿಲ್ಲ ಗರ್ಭಗುಡಿಗೆ ಆಕ್ಚುಲಿ.
ಹ್ಮ್ ಓಕೆ ಓಕೆ ಹ್ಮ್
ಇಂಟ್ರೆಸ್ಟೇ ತೋರಿಸ್ಲಿಲ್ಲ, ಯಾಕಂದ್ರೆ ಬೇರೆ ಎಲ್ಲ ಹೋಗಿ ನನಗೆ ಸ್ಯಾಟಿಸ್ಫೈ ಆಗಿರ್ಲಿಲ್ವಲ್ಲ, ಬಿಟ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ನೆಕ್ಸ್ಟ್ ನಾನು ಅನಿತಾ ಮ್ಯಾಮ್ಗೆ ಮೀಟ್ ಮಾಡಿದಾಗ ಅವ್ರು ರಿಯಲಿ ಎ ಟು ಝೆಡ್ ನನಗೆ ಕ್ಲಿಯರ್ ಮಾಡ್ಸಿದ್ರು. ಹೀಗೆಲ್ಲ ಹೀಗೆ ಹೀಗಾಗಿದೆ, ಯಾಕೆ ರೀಕರೆಂಟ್ ಅಬೋರ್ಷನ್ ಆಯಿತು, ಇಷ್ಟೊಂದು ಬೇಬೀಸ್ ಲಾಸ್ ಆಗಿದೆ ಅಂದ್ರೆ ಅದನ್ನ ಫಸ್ಟ್ ನಾವು ಬೇಸಿಕ್ ಟೆಸ್ಟ್ಗೆ ಹೋಗೋಣ, ಅದರಿಂದ ನಾವು ಪ್ರಿಕಾಷನ್ ತಗೊಂಡು ಪ್ರೆಗ್ನೆನ್ಸಿಗೆ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಹೀಗೆ ಬ್ಲೈಂಡ್ ಆಗಿ ಪ್ರೆಗ್ನೆನ್ಸಿ ಆಗೋದು, ಲಾಸ್ ಆಗೋದು, ಮತ್ತೆ ಫಿಸಿಕಲಿ ಕೂಡ ಸ್ಟ್ರೆಸ್ ಆಗುತ್ತೆ, ಮೆಂಟಲಿ ಕೂಡ ಸ್ಟ್ರೆಸ್ ಆಗುತ್ತೆ ಅಂತ ಹೇಳಿದ್ರು.
ನಿಜ ನಿಜ.
Then ಆಮೇಲೆ ಓಕೆ ಇಂದ ನಾವು ಬೇಸಿಕ್ ಟೆಸ್ಟ್ಗೆ ಹೋದಾಗ ಅದರಲ್ಲಿ ಪಾಯಿಂಟ್ ಔಟ್ ಮಾಡಿ ತುಂಬಾ ಪೇಷನ್ಸ್ ಇಂದ ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಇದು ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸೊ ಅದು ನಾನು ಟೇಕ್ ಕೇರ್ ಮಾಡ್ತೀನಿ, nothing to worry, you go ahead for the treatment ಅಂತ ರಿಯಲಿ ತುಂಬಾ ಧೈರ್ಯ ಹೇಳಿದ್ರು.
ಹ್ಮ್ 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 ಹ್ಮ್
ನನ್ನ ಹಸ್ಬೆಂಡ್ ಕೂಡ ಬ್ಯಾಕ್ವರ್ಡ್ ಹೊಡೆದಿದ್ರು ಆಕ್ಚುಲಿ. ಅನಿತಾ ಮ್ಯಾಮ್ನ ಮೀಟ್ ಮಾಡಾದ್ಮೇಲೆ let us go ahead, no issues.
ಹೌದು ಹ್ಮ್
ಯಾಕಂದ್ರೆ ಮ್ಯಾಮ್ ಮಾತಾಡೋದು ಅವರು ಎಷ್ಟು ಕೈಂಡ್ ಆಗಿ ನಮಗೆ ಅರ್ಥ ಮಾಡಿಸ್ತಾ ಇದ್ದಾರೆ, ಬೇರೆ ನಾವು ಎಲ್ಲೇ ಹೋಗಿದ್ರು ಕೂಡ ಎಷ್ಟು ನಮಗೆ ಪಾಸಿಟಿವ್ ವೈಬ್ಸ್ ನಮಗೆ ಬಂದಿರಲಿಲ್ಲ ಅಂತ ಹೇಳಿ ಮೂವ್ ಆದ್ವಿ.
ನಿಜ. ಹ್ಮ್
I am really extremely very very happy now. I am carrying now for the first attempt only.
Hmm
So I got conceived. Ma'am
ಎಷ್ಟು ಎಷ್ಟು ಮಂತ್ಸ್ ಆಗಿದೆ ಸರಿತಾ ಅವರೇ ಇವಾಗ?
ಈಗ ನನಗೆ ತ್ರೀ ಕಂಪ್ಲೀಟ್ ಆಗಿ ಫೋರ್ಗೆ ರನ್ನಿಂಗ್ ಇದೆ ಈಗ.
ಓಕೆ, ಕಂಗ್ರ್ಯಾಚುಲೇಷನ್ಸ್. ಇಲ್ಲಿ GarbhaGudi ivf ಸೆಂಟರ್ಗೆ ಹೋಗಬೇಕಾದ್ರೆ ನೀವು ಹೇಳಿದಾಗೆ ಮುಂಚೆನೆ ಸಾಕಷ್ಟು ಫೇಲ್ಯೂರ್ಸ್ಗಳನ್ನ ನೋಡಿರೋದ್ರಿಂದ ಮೆಂಟಲಿ ಕೂಡ ಡಿಪ್ರೆಸ್ಡ್ ಆಗಿರ್ತೀರಾ. ಆ ಹೋಪ್ ಇತ್ತಾ ನಿಮಗೆ?
ಹೋಪ್ ಅಂತ ಹೇಳಿದ್ರೆ ನಾನು ಅನಿತಾ ಮ್ಯಾಮ್ನ ಮೀಟ್ ಮಾಡಾದ್ಮೇಲೆ ನಾನು ಅವ್ರ ಹತ್ರ ಫಸ್ಟ್ ಮೀಟ್ ಮಾಡಿದಾಗೆ ನಾನು ಅಳಕ್ ಶುರು ಮಾಡಿದ್ದೆ.
ಹ್ಮ್ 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 ಎಸ್
ನಾನು ಫಸ್ಟ್ ನಾನು ಫಸ್ಟ್ ಅವ್ರ ಹತ್ರ ಮಾತಾಡ್ತಾ ಇದ್ದಂಗೆ ಮಗು ರಿಪೋರ್ಟ್ ಅಲ್ಲಿ ಇಟ್ಬಿಟ್ಟು automatically started for crying like anything.
ಹ್ಮ್
ಸೊ ಅದನ್ನ ನೋಡ್ಬಿಟ್ಟು ಮ್ಯಾಮ್ ಸಡನ್ಲಿ ನೋಡಿ, ಇಷ್ಟೊಂದು ಬೇಬಿ ಲಾಸ್ ಆಗಿದೆ, nothing to worry, still you have a great future, ಇಷ್ಟಕ್ಕೆ ಮುಗೀತು ಅಂತ ಲೈಫ್ ಅನ್ಕೋಬಾರ್ದು ಅಂತ ಫುಲ್ ಧೈರ್ಯ ಹೇಳಿ ಅವ್ರ ಹತ್ರ ಮಾತಾಡಾದ್ಮೇಲೆ ನನಗೆ ಒಂದು ಸ್ವಲ್ಪ ಪಾಸಿಟಿವ್ ಎಲ್ಲ ಬಂದು, ಇಲ್ಲ ನನ್ನ ಹಾಗೆ ಆಗುತ್ತೆ ಅಂತ ಹೇಳಿ mentally complete and become very happy.
Understand.
Day by day day by day ನಾನು ಅನಿತಾ ಮ್ಯಾಮ್ನ ಮೀಟ್ ಮಾಡ್ತಾ ಇದ್ದೆ ಹಾಸ್ಪಿಟಲ್ಗೆ ಹೋದಾಗ.
Yes ಹ್ಮ್
ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ ಹೇಳಿದ್ರೆ, really wonderful human being, really we I am very lucky to meet her ಅಂತ ನನಗೆ ಅವತ್ತು ರಿಯಲಿ ಅನ್ನಿಸ್ತು.
ಎಸ್, ನಿಮ್ಮ ಲಕ್ಕಿ ಪರ್ಸನ್ ಇಲ್ಲೇ ಇದ್ದಾರೆ, ನಮ್ಮ ಸ್ಟುಡಿಯೋದಲ್ಲೇ ಇದ್ದಾರೆ, ಮಾತನಾಡ್ಬೋದು ಅನಿತಾ ಅವ್ರ ಜೊತೆ.
Hi ma'am.
Hi Sarita, how are you?
Anita ma'am, I am good ma'am, how you?
I am fine.
I am really very very
Thanks for calling, Sarita, and sharing your experience also. Thanks for the kind words also.
and
Yes, thank you thank you Sarita ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ thank you. ಇನ್ನೊಬ್ರು ಕಾಲರ್ ಇದ್ದಾರೆ, ನೇಹಾ ಅಂತ, ಅವರು ಕೂಡ GarbhaGudi ivf ಸೆಂಟರ್ಗೆ ಈಗಾಗಲೇ ಭೇಟಿಯನ್ನ ಕೊಟ್ಟವರು, ಮಾತನಾಡಿಸ್ತೀನಿ. ನಮಸ್ತೆ ನೇಹಾ ಅವರೇ.
ಹಲೋ, ನಮಸ್ತೆ ಮ್ಯಾಮ್.
ಎಸ್, ಯಾವಾಗ ನೀವು IVF ಸೆಂಟರ್ಗೆ ಹೋಗಿರೋದು GarbhaGudi?
ನಾನು ಲಾಸ್ಟ್ ಅಕ್ಟೋಬರ್ಗೆ ಹೋಗಿದ್ದು. ಎರಡು I U I fail ಆಯಿತು, IVF ಆಯಿತು.
ಹ್ಮ್
ನವೆಂಬರಿಂದ ಸ್ಟಾರ್ಟ್ ಆಗಿತ್ತು ಪ್ರೊಸೀಜರು. ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ನಾನು four complete month four months complete ಆಗಿ ಫೈವ್
ಹ್ಮ್ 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 ಫೋರ್ ಮಂತ್ಸ್ ಆಗಿದೆ. ಓಕೆ, ಸೊ ಇಲ್ಲಿ ನೀವು ತುಂಬಾ ಗ್ಯಾಪ್ ಕೊಟ್ಟಿದ್ರೆ ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ ನಿಮಗೆ?
ಹ್ಞೂ ನಂದು ಮದುವೆ ಆಗಿ ಏಯ್ಟ್ ಇಯರ್ಸ್ ಕಂಪ್ಲೀಟ್ ಆಗಿತ್ತು ಮ್ಯಾಮ್.
ಏಯ್ಟ್ ಇಯರ್ಸ್. ಏಯ್ಟ್ ಇಯರ್ಸ್ ಅಲ್ಲಿ ಬೇರೆ ಕಡೆ ಏನಾದರೂ ಟ್ರೀಟ್ಮೆಂಟ್ ತಗೊಂಡಿರೋದು ಇದೆಯಾ ನೇಹಾ ಅವರೇ?
ಏಯ್ಟ್ ಇಯರ್ಸಿಂದ ನಾನು ತೋರಿಸ್ತಾನೆ ಇದ್ದೆ, ಬಟ್ IVF ಸೆಂಟರ್ಸ್ಗೆ ಸೆಕೆಂಡ್ ವಿಸಿಟ್ ಇವ್ರದ್ದು. ಬಟ್ ಫಸ್ಟ್ ವಿಸಿಟ್ಗೆ ಹೋದಾಗ ನನ್ನ ಹಸ್ಬೆಂಡ್ ಜೊತೆ ಹೋಗಿರ್ಲಿಲ್ಲ ಅಂತಂದು ಸುಮ್ಮನೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಇವರೇ ನಮ್ಮ ಹಸ್ಬೆಂಡೇ ಕರ್ಕೊಂಬಂದು ಗರ್ಭಗುಡಿಯಲ್ಲಿ ತೋರಿಸಿದ್ದು.
ಹ್ಮ್ Okay okay yes, doctor Anita ಅವ್ರ ಸ್ಟುಡಿಯೋದಲ್ಲಿದ್ದಾರೆ, ಮಾತನಾಡಿ ಅವ್ರ ಜೊತೆಗೆ, thanks ಹೇಳ್ಬೋದು.
Thanks Neha, call ಮಾಡಿದ್ದಕ್ಕೆ.
Thank you ma'am. ನಾವು thanks ಹೇಳಬೇಕು ಮ್ಯಾಮ್.
ಹ್ಞೂ, all the best.
ಹೌದು ಹೌದು,
ನೀವೊಂಥರ ನಮಗೆಲ್ಲ ದೇವ್ರಿದ್ದಂಗೆ. ಎಷ್ಟೋ ಜನ ಹೆಣ್ಮಕ್ಳು ಇರ್ತಾರೆ ಈ ಥರ, ಎಷ್ಟು ಸಫರ್ ಮಾಡ್ತಾರೆ ಹೇಳ್ಕೊಳಕ್ಕಾಗ್ತಾನೆ ಕೆಲವೊಂದು ಫ್ಯಾಮಿಲಿಲೂ ಕೂಡ.
ನಿಜ
ಬಟ್ ನೀವು ಎಲ್ಲರನ್ನೂ ನೀಟಾಗಿ ಮಾಡಿಕೊಂಡು ಅವ್ರಿಗೆ ಹೇಗೆ ಹೇಳಬೇಕು ಹಾಗೆಲ್ಲ ಪೂರೈಸಿ ಹೇಳಿ ಅವ್ರಿಗೆ ಅರ್ಥ ಮಾಡಿಸಿ ಗಂಡಂದಿರನ್ನ ಕರೆಸಿ ಮಾತಾಡಿಸಿ ಎಲ್ಲರಿಗೂ ಧೈರ್ಯ ತುಂಬಿ ಒಂದು ಬೆನಿಫಿಟ್ ಅನ್ನೋದು ಕೊಡ್ತಾರೆ. ಸಿಕ್ಕಾಪಟ್ಟೆ ಅದು ಸೆಕೆಂಡ್ ಬರಲ್ಲ, ದುಡ್ಡು ಖರ್ಚು ಮಾಡೋದು ಕ್ಷಣಿಕ, ಬಟ್ ಜೀವನನ
ನಿಜ ನಿಜ. ಇವಾಗ ನಿಮ್ಮ ಎಂಟು ವರ್ಷ ವೇಸ್ಟ್ ಆದಾಗೆ ಬಹಳಷ್ಟು ಜನರಿಗೆ ಪ್ರಾಪರ್ ಗೈಡೆನ್ಸ್ ಇರೋದಿಲ್ಲ, ಯಾರ ಜೊತೆಗೆ ಮಾತನಾಡಬೇಕು ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿನೇ ಇರೋದಿಲ್ಲ.
ಹೌದು ಹೌದು
ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂಥವ್ರಿಗೆ ಬಂದು ಒಂದ್ಸಲಿ ವಿಸಿಟ್ ಮಾಡಿ ಗರ್ಭಗುಡಿಗೆ ಅಂತ ನಾನು ಹೇಳೋದು. ನಾನು ಅಲ್ಲೇ ಹೇಳ್ಬಿಟ್ಟು ಬಂದಿದ್ದೀನಿ.
ಹ್ಮ್ ಹ್ಮ್
ಆವಾಗಲೂ ಅಲ್ಲೂ ಅಷ್ಟೇ, ನಾನು ನನ್ನ ತ್ರೀ ಮೂರು ಜನ ಫ್ರೆಂಡ್ಸ್ ಇದ್ದರು, ಮೂರು ಜನ ಫ್ರೆಂಡ್ಸ್ಗೂ ಹೇಳಿದ್ದೀನಿ ಒಂದ್ಸಲಿ ಹೋಗಿ ಅಲ್ಲಿ ವಿಸಿಟ್ ಮಾಡಿ, ತುಂಬ ಒಳ್ಳೆ ಡಾಕ್ಟ್ರು, ಕೈಗುಣ ಚೆನ್ನಾಗಿದೆ, ತುಂಬ ಸಪೋರ್ಟಿವ್ ಮಾಡ್ತಾರೆ.
ಹ್ಮ್
ತಿರ್ಗಾ ಒಂದು ಹೋಪ್ಫುಲ್, ಯಾರಿಗೂ ಈ ಥರ ನೆಗೆಟಿವ್ ಥಾಟ್ ಅನ್ನೋದೇ ಇಲ್ಲ. ಅಲ್ಲಿಗೆ ಹೋದ್ಮೇಲೆ ನನಗೆ ಫಸ್ಟ್ ಬಂದಿದ್ದೆ, ನಂಗೆ ಯಾರೋ ಒಬ್ರು ಪೇಷಂಟ್ಸ್ ಫಸ್ಟ್ ಸಿಕ್ಕಿದಾಗ ಹೇಳಿದ್ದೆ, ಯೋಚನೆ ಮಾಡಬೇಡಿ, ಇಲ್ಲಿಂದ ನೀವು ಎತ್ಕೊಂಡು ಹೋದ್ರೆ ಮಗು ಜೊತೆನೇ ನೀವು ಇಬ್ಬರು ಜೊತೆ ಹೋಗೋದು, ಯೋಚನೆ ಮಾಡಬೇಡಿ ಅಂತ ಅಂದಿದ್ರು. ಇವತ್ತು ಅದೇ ರೀತಿನೇ ನಾನು ಚೆನ್ನಾಗಿದ್ದೀನಿ.
Correct.
ಖುಷಿಯಿಂದ ಇದ್ದೀನಿ.
Thank you Neha.
S, ಈ ಹೋಪ್ ಮುಂಚೆನೂ ಇತ್ತ ನಿಮಗೆ ಗರ್ಭಗುಡಿ I V F ಸೆಂಟರ್ಗೆ ಹೋಗ್ಬೇಕಾದ್ರೆ ಎಸ್ ಇಲ್ಲಿ ಎಲ್ಲಾನು ಸರಿ ಹೋಗುತ್ತೆ ಅನ್ನುವಂಥದ್ದು? ಯಾಕೆಂತ ಹೇಳಿದ್ರೆ ಏಟ್ ಇಯರ್ಸ್ ಅಲ್ಲಿ ಮೆಂಟಲ್ ಬ್ರೇಕ್ ಡೌನ್ ತುಂಬಾ ಆಗಿರುತ್ತೆ ನೇಹಾ ಅವರೇ.
ಸಿಕ್ಕಾಪಟ್ಟೆ ಆಗಿದೆ. ನಾನು ಒಂದ್ ಕಡೆ ಕೆಲಸ ಮಾಡ್ತಿದ್ದೆ, ಇಷ್ಟೆಲ್ಲ ನೋಡ್ ನಾನು ಒಂದು ಫಾರ್ಮಸಿಲಿ ವರ್ಕ್ ಮಾಡ್ತಿದ್ದು, ನನಗೆ ಭಯ ಆಗ್ತಿತ್ತು, ಜೀವನ ಹೇಗಪ್ಪ ನಂದು ಮುಂದೆ ಮುಂದೆ ಆಗ್ಲಿ ನಾನು, ಏಕೆಂದ್ರೆ ಎಗ್ಗು ಕೂಡ ರಿಲೀಸ್ ಆಗ್ತಾ ಇರ್ಲಿಲ್ಲ ನನಗೆ.
ಹ್ಮ್ ನಿಜ.
ಮೇಡಮ್ ಕೈಗುಣದಿಂದ ಪ್ರತಿಯೊಂದು ಸಲೀಸಾಗಾಯ್ತು, ಆರಾಮಾಗಿ. ಅವ್ರು ಧೈರ್ಯ ಕೊಟ್ಟಿದ್ರಿಂದ ಇವತ್ತು ನಾನು ನಾಲ್ಕು ತಿಂಗಳು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತಾನೆ ಖುಷಿ ಪಡ್ತೀನಿ.
ಕಂಗ್ರ್ಯಾಚುಲೇಷನ್ಸ್. ಹಾಗೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ನೇಹಾ ಅವರೇ. ನಾನಿಲ್ಲಿ ಹೇಳಬೇಕು, ಏಯ್ಟ್ ಇಯರ್ಸ್ ಅವರು ಫಾರ್ಮಸಿಲಿ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ರು, ಅಲ್ಲಿ ಹಾಗಿದ್ರೂ ಕೂಡ ಫೇಲ್ಯೂರ್ ಇಮಿಡಿಯೇಟ್ ಆಗಿ ಬರೋದಿಲ್ವಲ್ಲ ಅಂತ ಡಾಕ್ಟರ್ಸ್ ಬಳಿ ಒಂದು ಮುಜುಗರ ಇರುತ್ತಾ?
ಅವರು ಆ್ಯಕ್ಚುಲಿ ನೇಹಾ ಅವರನ್ನೋರು ಲೈಕ್ ಸಣ್ಣ ಟ್ರೀಟ್ಮೆಂಟ್ಸೇ she was taking eight years ಅಂದರೆ I V F ಏನು ಜಂಪ್ ಆಗಿರಲಿಲ್ಲ.
hmm hmm
ಇಲ್ಲಿ ಬಂದಮೇಲೂ we have given only I U Is.
Okay.
ಅದಾದಮೇಲೆ when I suggested I V F because she had P C O D issue, so that egg quality compromised ಆಗಿರುತ್ತೆ ಅಂದ್ಬಿಟ್ಟು we thought we will jump to I V F.
hmm hmm hmm
She was not ready, husband was not ready. I took so much of time to convince.
hmm
Then they got <laughs> challenges.
ಅದು ದೊಡ್ಡ challenge ಅಲ್ವಾ doctor?
Counseling is a big challenge, both for the treatment and when they face a negative also.
Hmm
So positive bandre it's fine, negative bandaga we have to stand with them, otherwise they'll break down like anything.
correct. Hmm hmm
So then they, but they accepted my suggestions, they went through. Uh, slow agi the process went through normally. The first attempt she conceived twins, now she is cross, uh, crossed four months actually. ನೀವು ಫಸ್ಟು ಸರಿತಾ ಅಂತ ಮಾಡಿದ್ರಲ್ಲ, ಅವ್ರದ್ದು ಬಂದು that's a different issue.
ಸರಿತಾ ಅವರು.
ಅಂದರೆ it is not implantation failure, ಅಂದರೆ ಮತ್ತೆ ಮತ್ತೆ ಟ್ರೀಟ್ಮೆಂಟ್ಸ್ ತಗೊಂಡು ಪಾಸಿಟಿವ್ ಬರದೇ ಇರೋಂಥದ್ದಲ್ಲ.
hmm hmm
She conceived naturally four times, three pregnancy she lost at six to eight weeks.
okay.
One pregnancy cross till twelve weeks, but that too had to go for abortion because of some anomalous baby or some issues.
hmm Hmm
So she was totally upset, she was totally down actually.
ಅವರು ಹೇಳ್ತಾ ಇದ್ರು ಸಿಕ್ಕಾಪಟ್ಟೆ ಬ್ರೇಕ್ ಡೌನ್ ಇತ್ತು.
Uh, she she met me in a camp basically.
Hmm hmm
ಅವ್ರಿರೋದು she is close to our center only, Nagarbhavi, but she met me in a camp.
okay.
I had to almost more than one hour I spoke there also.
Hmm hmm
ಮತ್ತೆ ಇಲ್ಲಿಗೆ ಬಂದು ಕರ್ಸಿನೂ then also she was not ready to come. ಮತ್ತೆ ಮತ್ತೆ ಕರ್ಸಿ ಮಾತಾಡಿ we counsel them repeatedly. She went through, we used different protocols for her.
hmm
The first attempt she attained positive, she also crossed three months. God's grace actually.
yes, As a doctor ನಿಮಗೆ ಅದು ತುಂಬಾ ಖುಷಿ ಕೊಡುವಂತ ವಿಚಾರ ಅಂತ.
ಖುಷಿ ನಿಜ ಆ್ಯಕ್ಚುಲಿ.
Yes yes
ಅವರಿಗೆ ಪಾಸಿಟಿವ್ ಅವ್ರಿಗೆ ಎಷ್ಟು ಇಂಪಾರ್ಟೆಂಟು ನಮಗೂ ಅಷ್ಟೇ important.
yes
It gives equal happiness and it gives equal sadness also.
yes doctor, ಇವತ್ತಿನ ಕಾರ್ಯಕ್ರಮದಲ್ಲಿ ಹೌದು ಹೌದು ನಿಜವಾಗ್ಲೂ ಆಸ್ ಅ doctor ನಿಮಗೆ ಅದು ತುಂಬಾ ಖುಷಿ ಕೊಡುತ್ತೆ, ಹಾಗೆ ಫೇಲ್ಯೂರ್ ಆದಾಗ ತುಂಬಾ ದುಃಖನೂ ತರಿಸುತ್ತೆ ಅಂತ.
<laughs> Yeah, definitely. Yes, yes.
ಇವತ್ತಿನ ಕಾರ್ಯಕ್ರಮದಲ್ಲಿ I V F ಬಗ್ಗೆ ಯಾಕೆ ಫೇಲ್ಯೂರ್ ಆಗುತ್ತೆ ಅನ್ನೋದ್ರ ಬಗ್ಗೆ ಬಹಳ ವಿವರವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you.
ಇದುವರೆಗೆ ನಮ್ಮ ಜೊತೆಗಿದ್ದ ಡಾಕ್ಟರ್ ಅನಿತಾ. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ. GarbhaGudi I V F centre, branches Hanumanthanagar, Jayanagar, Kalyananagar, Electronic City, Marathahalli, New B E L ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಒಂದು ಸೊನ್ನೆ ಎಂಟು ಮೂರು ಎರಡು. Website W W W dot GarbhaGudi dot com.